ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ ಒಂದು ಕೇಂದ್ರ ರಾಜಕೀಯದ ವಿಚಾರ. ಅದು ಏನಪ್ಪ ಅಂತಂದ್ರೆ, ಏನು ಎರಡು ಹಂತದ ಮತದಾನ ಆಗೈತಲ್ಲ ಈಗ ಲೋಕಸಭಾದು, ಎರಡು ಹಂತದ ಮತದಾನ ಆದಮೇಲೆ ಕೆಲವೊಂದಿಷ್ಟು ಮೇನ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಕಾಂಗ್ರೆಸ್ ತಮ್ಮೊಂದು ಇನ್ನೂ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿಲ್ಲ. ಬಹುಶಃ ಇವತ್ತು ಅನೌನ್ಸ್ ಮಾಡೋದು ಎಲ್ಲ ಸಾಧ್ಯತೆ ಐತಿ. ಏನು amethi ಮತ್ತು raybareli ಎರಡು ಸಾವಿರದ ಹತ್ತೊಂಬತ್ತರೊಳಗೆ rahulgandhi ಅವರು ಬಿ ಜೆ ಪಿ ಅಭ್ಯರ್ಥಿ smrutiirani ಅವರ ವಿರುದ್ಧ ಸೋತಾರ. ಜೊತೆಗೆ ಅವರು ಇನ್ನೊಂದು ಕ್ಷೇತ್ರದೊಳಗೆ ಸ್ಪರ್ಧಿಸಿದ್ರು, ಅಲ್ಲಿಂದ ಅವ್ರು ಗೆದ್ದು ಬಂದರು. ಓಕೆ, ಅದು ಇತಿಹಾಸ. ಆದ್ರೆ ಇದೇ rahulgandhi ಅವರು ಮತ್ತೆ amethiಯಿಂದ ಸ್ಪರ್ಧಿಸ್ತಾರ ಅನ್ನೋದು ಒಂದು ಸ್ವಲ್ಪ ಕುತೂಹಲ ಐತಿ. ಗೊತ್ತಿಲ್ಲ, ಮೇ ಬಿ ಇವತ್ತು ಫೈನಲ್ ಆಗುತ್ತೆ, ಅವರು amethiಯಿಂದ ಸ್ಪರ್ಧಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಅಲ್ಲಿಂದ smrutiirani ಅವರಂತೂ ಪಕ್ಕ ಕನ್ಫರ್ಮ್ ಆಗಿ ಸ್ಪರ್ಧಿಸ್ ಸಾಧ್ಯತೆ ಐತಿ. ಮತ್ತು raybareliಯಿಂದ ಏನು ಸೋನಿಯಾ ಗಾಂಧಿಯವರು ಸ್ಪರ್ಧಿಸ್ತಿದ್ರು, ಈ ಸರಿ ನಾನು ಚುನಾವಣಾ ಕಣದಿಂದ ಹಿಂದಕ್ಕೆ ಸೇರ್ತೀನಿ ಅಂದ್ರೆ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂತ ಹೇಳ್ಯಾರ. ಆ ಪ್ರಕಾರ ಅಲ್ಲಿ ಅಭ್ಯರ್ಥಿನ ಯಾರು ಹಾಕಬಹುದು ಅವರು ಕಾಂಗ್ರೆಸ್ದಿಂದ? ಬಹುಶಃ ಪ್ರಿಯಾಂಕಾ ಗಾಂಧಿಯವರು ಏನಾದರೂ ಸ್ಪರ್ಧಿಸ್ಬೋದಾ? ಒಂದು ಎಂಟತ್ತು ದಿವಸದ ಹಿಂದೆ ವಾಡ್ರಾ ಅವರು ಸ್ಪರ್ಧಿಸ್ತೀನಿ, ನನಗೂ ಇಚ್ಛೆ ಐತಿ, ಆಸೆ ಐತಿ ಅನ್ನೋ ಒಂದು ಆಸೆನ ವ್ಯಕ್ತಪಡಿಸಿದ್ರು. ಆದ್ರೆ ಅದು ಮತ್ತೆ ಈಗ ಹಿನ್ನೆಲೆಗೆ ಹೋಗ್ಬಿಟ್ಟೈತೆ, ಅಂದ್ರೆ ಗೌಣ ಆಗಿಬಿಟ್ಟೈತಿ. ಬಹುಶಃ ಇಲ್ಲಿ ಯಾರು ಸ್ಪರ್ಧಿಸ್ತಾರ ಅನ್ನೋದು ಕನ್ಫರ್ಮ್ ಆಗಿ ಹೇಳಕ್ ಆಗಂಗಿಲ್ಲ. ಇವತ್ತು ಫೈನಲ್ ಆಗುತ್ತಾ? ಇನ್ ಕೇಸ್ ಇವತ್ತು ಫೈನಲ್ ಆಗದೆ ಹೋದ್ರು ಕೂಡ ಒಂದು ಎಂಟು ದಿವಸ ತನಕ ನಾಮಿನೇಷನ್ ಫೈಲ್ ಮಾಡೋಕೆ ಟೈಮ್ ಇರ್ತೈತಿ. ಸೊ ಇವತ್ತು ಅಥವಾ ನಾಳೆ ಇನ್ ಕೇಸ್ ನಾಡಿದ್ದೆಲ್ಲ ಫೈನಲ್ ಮಾಡಿಕೊಂಡು ಅವ್ರು ನಾಮಿನೇಷನ್ ಫೈಲ್ ಮಾಡ್ತಾರೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ.